ಭೀಮಣ್ಣ, ಅದೇನಪ್ಪ ಮನ್ಯಾಗ ಯಾರು ಬಂತಡ್ರಿ? ಅಯ್ಯೋ ಅಪ್ಪರ, ನಮಸ್ಕಾರ ರೀ, ಬರ್ರಿ ಒಳ ಬರ್ರಿ ಅಪ್ಪರ. ನೀವು ನಮ್ಮ ಮನೆಗೆ ಬರ್ರಿ, ಒಳಗೆ ಬರ್ರಿ. ಹ್ಮ್ ಹ್ಮ್ ಬಂದೆ ಬಂದೆ. ಇತ್ಲಾಗ ಒಳಗೆ ಬರ್ರಿ, ಇತ್ಲಾಗ ಒಳಗೆ ಬರ್ರಿ. ಇಲ್ಲಿಲ್ಲ, ಒಂದಿಟ ನಿನ್ನ ಹತ್ರ ಅರ್ಜೆಂಟ್ ಮಾತಾಡತಿತ್ತು, ಅದಕ್ಕೆ ನಿಮ್ಮ ಮನೆವರೆಗೂ ಬಂದೆ. ನನ್ನ ಕಾರ್ ಡ್ರೈವ್ ಮಾಡ್ತಾನಲ್ಲ, ನನ್ನ ಕಾರ್ ಗಾಡಿ ಹೊಡಿತಾನಲ್ಲ ನನ್ನ ಕಾರ್, ರಾಮಣ್ಣ. ಹ್ಞೂ, ರಾಮಣ್ಣರು ಗೊತ್ತಲ್ರಿ. ಅವನ ಮಗ ಚಂದ್ರು, ಅವ್ನು ನೋಡಿಯಲ್ಲ? ನೋಡಿನ್ರಿ ಅಪ್ಪರ, ಚಂದ್ರಣ್ಣರು ಗೊತ್ತೈತ್ರಿ. ಆ ಚಂದ್ರಣ್ಣಗ ನಿನ್ನ ಮಗಳ ಮಲ್ಲಿನ ಕೊಟ್ಟು ಮದುವೆ ಮಾಡ್ತೀನ ಕೇಳಕತ್ತಾನವ. ಆಕಿನ ಇಷ್ಟಪಡ್ತಾನಂತ, ಮದುವೆ ಆಗ್ತೀನಿ ಅಂತ ಹೇಳಕತ್ತಾನ. ಮದುವೆ ಆದ್ನಂದ್ರ ಅಲ್ಲೇ ನಾ ಕೆಲಸ ಮಾಡ್ತೀನಲ್ಲ, ಅಲ್ಲೇ ಚಂದಾಗ ಮನಿ ಮಾಡ್ಕೊಂಡು ಅಲ್ಲೇ ಇರ್ತಾಳ. ಹೌದ್ರಿ ಅಪ್ಪರ. ಅಲ್ರಿ, ಏಟಾದ್ರೂ ಸರ್ಕಾರದ ಗಾಡಿ ಹೊಡಿಯತ್ತ, ಅವರು ಅಂತಸ್ತಿಲೆ ಚಲೋ ಅದಾರ. ನಮ್ಮಂತ ಮನೀಲೆ ಹೆಣ್ಣು ತಗೊಂಡು ಹೋದ್ರ ನನಗೆ ಅವ್ರಿಗೇನು ಕೊಡಕ್ ಆಗಂಗಿಲ್ಲ. ನಮ್ಮ ರಾಮಣ್ಣ ಅವರು ಒಪ್ಕೊಂತಾರ ಇಲ್ಲ ಒಂದ್ ಮಾತು ಕೇಳಿ ನೋಡ್ರಿ. ಮಾತಾಡಿ ನಾನಾಗ್ಲೇ ಅವ್ನ ಚಂದ್ರನ ಹತ್ರ, ಅವ ಹ್ಞೂ ಅಂದನ. ನೀವ್ ಹೆಂಗ್ ಹೇಳ್ತೀರ ಹಂಗ್ರಿ ಸರ, ನನಗೇನು ಇದು ಇಲ್ರಿ, ನಾನೇನು ಒಲ್ಲೆ ಅನ್ನೋದಿಲ್ಲ, ನೀವ್ ಹೆಂಗ್ ಅಂತೀರ ಹಂಗ ನಾ ಮದುವೆ ಆಕ್ಕೀನ್ರಿ ಮಲ್ಲಿನಂದ ನೋಡು. ಹಂಗಂದ್ರ ನನಗೂ ಏನು ಅಭ್ಯಂತರ ಇಲ್ರಿ. ನಮ್ದು ಹೆಂಗೂ ಜಾತಿನೂ ಒಂದ ರೀ, ನನಗೇನು ತೊಂದ್ರೆನೂ ಆಗುದಿಲ್ಲ. ಆದ್ರೆ ಅವ್ರು ನಮ್ಕಿಂತ ಚಲೋ ಅದಾರಿ, ಸ್ಥಿತಿವಂತರ ಅದಾರ. ಅದಕ್ಕೊಂದ ನಾ ಒಂದೀಟ್ ಹಿಂದೇಟ್ ಹಾಕತ್ತೀನಿ ನೋಡ್ರಿ. ಅದ್ರದ್ದೆಲ್ಲ ನೀನು ತಲೆ ಕೆಡ್ಸ್ಕೊಬೇಡ ಆತಾ, ನಾನು ಅದೀನಿ, ನಾನೆಲ್ಲ ನೋಡ್ಕೋತೀನಿ. ಅಂದಂಗ ನಿನ್ ಮಗಳು?
ಓ, ಇವ್ರು ಬಂದಾರನ? ಏನ್ ಮಾತಾಡ್ತಾರೆ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊತೀನಿ.
ಆಕಿ ಏನ ಅವ್ವರ್ ತೋಟ ಸ್ವಚ್ಛ ಮಾಡಕ ಕರ್ದಾರ, ನಾ ಹೊಂಟಿನಪ್ಪ ಹೋಗ್ ಬರ್ತೀನಿ ಅಂತ ನಿಮ್ಮ ಮನೆಗೆ ಹೋದಳ್ರಿ. ನೀವು ಭಾಳ್ ಮಾಡಿ ಇತ್ಲಾಗ ಬಂದಿರಲ್ಲ, ಆಕೆ ಅತ್ಲಾಗ ಹೋಗ್ಯಾಳ ಕಾಣತ್ರಿ. ಹಾ ಹಾ, ಇರ್ಬೇಕು ಇರ್ಬೇಕು, ನಾನೆಲ್ಲ ಆಕಿ ನೋಡ್ಕೊಂಡು ಕುಂದ್ರಲಿ, ನನ್ವ ನನ್ನ ರಗಡಿರ್ತಾವು. ಆತು, ನಾ ಇನ್ನ ಬರ್ಲಾ? ಹೇಳಿದ್ದನ್ನ ನೆನ್ಪಿಟ್ಕೋ. ರಾಮಣ್ಣನ ಮಗ ಚಂದ್ರು ನೋಡು. ಯಾವತ್ತು ಹುಡುಗಿ ನೋಡಕ ಕರ್ಕೊಂಬರ್ಲಿ? ಅಪ್ಪರ, ಅವ್ರು ಯಾವತ್ತು ಬರ್ತಾರ ಬರಲ್ರಿ, ನನಗೇನು ಅಭ್ಯಂತರ ಇಲ್ಲ. ಹಾ, ಆದಷ್ಟು ಲಘು ಮದುವೆ ಮಾಡ್ಬಿಡೋಣಂತ. ಹಾ, ಹ್ಞೂ ಆತ್ರಿ ಅಪ್ಪರ. ಓ ಮಲ್ಲಿ, ಮಲ್ಲವ್ವ ಬಂದೇನ? ಬಾ. ನಿನಗ ಅಪ್ಪರು ಒಂದು ಹುಡುಗನ್ ನೋಡ್ಯಾರವ, ಒಳ ಬಾ ಅಂದ್ರೆ ಇವ್ರು ಅಪ್ಪರು ಒಳ ಬರ್ವಲ್ರು ನೋಡು. ಯಾಕವ್ವ ಮಕ ಸಪ್ಪಾಗಿತ್ತಿ, ಏನಾತ?
ಏನಿಲ್ಲಪ್ಪ ಅಪ್ಪ. ಇದು ನಮ್ಮ ಚಿಕ್ಕನಹಳ್ಳಿ ಚಿಕ್ಕೇಗೌಡ ಮಾವದನಲ್ಲ, ಆತನ್ನ ನಮ್ಮ ಮದುವೆಕ್ಕಿನಪ್ಪ.
ಅಯ್ಯಯ್ಯ ಹುಡುಗಿ, ಅವ ನಿನ್ನಿಂದ ಎಷ್ಟು ಬಿದ್ದು ನಾನು ನಿನ್ನ ಮದುವೆಕಿನ್ಲೇ ಮದುವೆಕಿನ್ನೆ ಅಂದ್ರೂ ಒಲ್ಲೆ ಒಲ್ಲೆ ಅಂತಂದು ಆಟಾಡ್ತಿದ್ದಿ, ಅದಕ್ಕೆ ನಾವು ಕೈ ಬಿಟ್ನೇವ. ಈಗ ಅಪ್ಪರು ಒಳ್ಳೆ ಸಂಬಂಧ ತಗೊಂಬಂದಾರ, ನೀನೇನು ಹಿಂಗಂತೀಯಲ್ಲ?
ಅಪ್ಪ, ನಂಗೆ ನಿನ್ ಬಿಟ್ಟು ಎಲ್ಲಿ ಹೋಗಕ್ಕೂ ಇಷ್ಟ ಇಲ್ಲ. ನಾನು ಮಾವನ ಮದುವೆ ಆದ್ರ ಮಾವಿಲ್ಲೇ ಮಗ್ಳೂರಾಗ ಇರ್ತಾನೆ. ಅಪ್ಪಾರ್ ಹೇಳತ್ತ ಚಂದ್ರನ್ ಮದುವೆ ಆದ್ರ ಅಪ್ಪಾರ ಜೊತೆಗೆ ಮತ್ತೆ ನಾ ಇರ್ಬೇಕಾಗತ್ತ. ಅದಕ್ಕ.
ಏನಂದಿ?
ಅದಪ್ಪ, ಅಪ್ಪರ ಊರಾಗ ಇರ್ಬೇಕಾಗತ್ತ. ದೂರ ಐತೆ ಅಪ್ಪರ ಊರು. ನಮಗ ಬಸ್ಸಿಗೆ ರೊಕ್ಕ ಕೊಟ್ಟು ತಿರ್ಗಾ ಮುರ್ಗ ಅಡ್ಡಾಡಕ್ಕಾಗತ್ತನ? ನಾವು ಎತ್ತಿನ ಕಡೆಗೆ ಅಡ್ಡಾಡೋರು, ಅವರು ಕಾರ್ ತಗೊಂಡು ಅಡ್ಡಾಡೋರು. ನಮ್ಮ ಅಂತಸ್ತು ಏನು ನಮಗ ಹೊಂದಾಣಿಕೆ ಆಗಂಗಿಲ್ಲಪ್ಪ. ಮಾವನ್ ಮದುವೆ ಆಕಿನಿ, ಆತ್ನು ಹೊಲ್ದಾಗ ಮನ್ಯಾಗ ಮಾಡತ್ತ, ನಾನು ಹೊಲ್ದಾಗ ಮನ್ಯಾಗ ಮಾಡಾಕಿ. ಆಮೇಲೆ ಇಲ್ಲೇ ಇರ್ತೀನಿ ಊರ್ ಮಗ್ಲ, ನಿನ್ನ ನೋಡ್ಕೊಂಡು ಹೋಗಕ್ಕ ಆಗತ್ತ. ಅಪ್ಪ, ನಾನು ಚಂದ್ರನ್ ಮದುವೆ ಆಗಲ್ಲ, ಹೇಳ್ಬಿಡು ನೀ ಅಪ್ಪರಿಗೆ.
ಎಷ್ಟು ಗಮ್ಮಿಂಡಿ ಇರ್ಬೇಕು ಈಕಿಗೆ. ಆ ಚಲೋ ಹುಡುಗನ ಮದುವೆ ಆಗಿ ಅಲ್ಲೇ ನಮ್ಮೂರಾಗ ಇಟ್ಕೊಂಡ್ರ ಬೇಕಂದಾಗ ಈಕಿನ ಕರಿಬೋದು ಅಂತ ನಾನು ಅನ್ಕೊಂಡ್ರ, ಮಗ್ಲ ಇರ್ತಾಳಲ್ಲ ಅಂತ ನಾನಂದ್ರ ನಾಟಕ ಮಾಡ್ತಾಳ ನಾಟಕ. ಚಂದ್ರನ್ ವಲ್ಲೆಂತೇನ? ಅವನ ಸರಿ ನಿನಗೆ ನಿಮ್ಮ ಮಾವ. ಕೊಲೆ ಮಾಡಿ ಊರು ತುಂಬ ಅಡ್ಡಾಡ್ರ ನೀನು ಚಲೋ ನಿನಗ. ನಿನ್ನಂದು ಯೋಚನೆ ಮಾಡಿ ನಂದು ಯೋಚನೆ ಮಾಡಿ ಚಂದಾಗ ಇರವಳ್ಳಕ್ ಒಂದಿಟ್ಟಂತಂದು ಚಂದ್ರು ಅಂದೆಲ್ಲ. ಪಾಪ ಒಳ್ಳೆ ಹುಡುಗದ ನಾವು ಚಂದ್ರು. ಅವನ್ನ ಹೋಗಿ ಹೋಗಿ ನಿನ್ನನ್ನು ಕಟ್ಬೇಕು ಅನ್ನೋಡ್ ನಾನು. ಬಾಯ್ ಸತ್ತವ, ನಾವೇನ ಮಾಡಿದ್ರು ಸುಮ್ಮನಿರ್ತಾನೆ ಇಬ್ರು ಅಂತಂದ್ರ ಈಕಿಗೆ ಮಾವನ ಮದುವೆ ಆಸೆ ಆಗೈತಿ ಈಕಿಗೆ. ಅದು ಈಗ ಅಲ್ಲವಾ, ಹಂಗ ಅನ್ಬೇಡ. ಅಪ್ಪರ ಮನಿವರೆಗೂ ಸಂಬಂಧ ತಗೊಂಬಂದಾರ. ನೀನ್ ಹೆಂಗ ಹಂಗ ಕಡ್ಡಿ ತುಂಡು ಅದಂಗ ಮಾತಾಡ್ತಿದಿ? ಇರ್ಲಿ ಬಿಡು ಬೊಮ್ಮಣ್ಣ, ತಲೆ ಕೆಡ್ಸ್ಕೋಬೇಡ. ಯೋಗ್ಯತೆಗೆ ಮೀರಿ ಆಕಿಗೆ ನಾನು ತೋರ್ಸಕ್ ಹೋದ್ನೆಲ್ಲ, ಆಕಿ ಯೋಗ್ಯತೆ ಮೀರಿ ಅದಕ್ಕ ಸೊಕ್ಕು ಜಾಸ್ತಿ ಆಗೈತಿ ನಿನ್ನ ಮಗಳಿಗೆ. ಒಂದಿಟ್ಟು ಇಷ್ಟಕ್ಕೊಂದು ಸೊಕ್ಕು ಕಡಿಮೆ ಮಾಡ್ಕೊ ಅನ್ನೋ, ಜೀವನದಾಗ ಉದ್ಧಾರ ಅಂತ ಹೇಳಾಕಿಗೆ.
ಅಪ್ಪ, ಅಪ್ಪರ್ ಇದನ್ನ ಸೊಕ್ಕ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಅಪ್ಪಾರು ಚಲೋ ಇರ್ಲಿ, ನಾವು ಎಲ್ಲರೂ ಚಲೋ ಇರೋಣ ಅಂತ ಅನ್ಕಂಡ ನಾ ಈ ನಿರ್ಧಾರ ತಗೊಂಡಿನಿ ಅಂತಂದು ಅಪ್ಪರಿಗೆ ಹೇಳಪ್ಪ ನೀನ.
ಅದ್ ಏನ್ ಹೇಳ್ತೀಯ, ಅದ್ ಏನ್ ಕೇಳ್ತೀಯ, ನೀನ ಅಪ್ಪರನ್ ಕೇಳು. ನಾನು ನೀನು ಬರೋ ತಡ ಆತಂತಂದು ಒಲಿ ಮ್ಯಾಗ ಅನ್ನಕ್ಕಿಟ್ಟೀನಿ. ಏನು, ನಾ ಒಂದಿಟ್ಟು ಹೋಗಿ ನೋಡ್ತೀನಿ, ಹಂಗ ಅಪ್ಪರಿಗೆ ಒಂದಿಟ್ಟು ಚಾ ಮಾಡ್ತೀನಿ, ಮಾತಾಡ್ತೀರ. ಆಡಿನ ಹಾಲ ಅಂದ್ರೆ ಬ್ಯಾಡ ನಂಗೆ ಚಾ, ಆಕಳ ಹಾಲ್ನಾಗ ಅಂದ್ರೆ ಮಾಡು. ನಾನು ಆಕಳ ಹಾಲ್ನಾಗ ಕುಡಿಯೋದು. ಹಂಗೆ ನೋಡಿದ ಚಾನು ಕುಡಿಯಲ್ಲ, ಕಾಫಿ ಕುಡಿತೀನಿ. ಇರ್ಲಿ, ಮಾಡಿ ಹೋಗು. ಇಲ್ರಿ ಪರ, ಆಡಿನ ಹಾಲು ಏನಿಲ್ರಿ, ಆಕಳದ ಹಾಲ ಅದಾವ್ರಿ. ಒಂದು ಆಕಳ ಕಟ್ಟೆ ಅಲ್ರಿ. ಏನೋ ನೀವ ಕೊಟ್ರಿ ಅಂತಲ್ಲ ರೊಕ್ಕನ ಆಕಳ ತಗೊಳಕ. ಓ ಹ್ಮ್, ಆಯ್ತು. ಹಾ, ನಾನು ನೀವು ಬಂದು ಒಳಗೆ ಕುಂದ್ರಿ ಅಪ್ಪರ. ನಾ 2 ನಿಮಿಷ ಚಾ ಮಾಡ್ಕೊಂಡ್ಬರ್ತೀನಿ, ಆಕಿ ಜೊತೆ ಮಾತಾಡ್ತೀರಿ. ನಾ ಒಳಗೆ ಬರಲ್ಲ, ಇಲ್ಲೇ ನಿಂತಿರ್ತೀನಿ, ಮಾಡ್ಕೊಂಬೋಗ್ ಚಾ. ಅಯ್ಯೋ, ಇವ್ರು ನೋಡಿದ್ರ ಚಾ ಕುಡಿತೀನಿ ಅಂತಾರೆ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ನೋಡಿದ್ರ ಆಕಳ ಹಾಲ ಇಲ್ಲ. 2 ನಿಮಿಷ ಆ ಕಡೆ ಹಿತ್ತಲ್ದಾಗ ಹಸಿ ಹೋಗಿ ತಗೊಂಬಂದ್ಬಿಡ್ತೀನಿ. ನಿಂದ್ರು ಮಲ್ಲಿ, ನಾನು ನಿನಗೆ ರೊಕ್ಕನ ಬೇರೆ ಎದಕ್ಕೆ ಕೊಟ್ರೆ ನೀನು ಅದನ್ನ ಆಕಳ ತೊಗೊಂಬಂದೇನ?
ಹ್ಮ್, ಹೌದು. ಮತ್ತ ನೀವ್ಯಾವಾಗ ನಮ್ಮನ್ನ ಕೆಲಸದಿಂದ ತೆಗಿತೀರಾ ಅಪ್ಪ ಮಕ್ಕಳು ಅಂತ ಗೊತ್ತಿಲ್ಲಲ್ಲ. ನಮ್ಮ ಜೀವನ ನೋಡ್ಕೋಬೇಕಲ್ಲ, ಅದಕ್ಕೆ ಆ ರೊಕ್ಕದಾಗ ನಾ ತಗೊಂಬಂದಿಟ್ಟಿನಿ. ನಂಗೆ ನಿಮ್ಮ ಉದ್ದೇಶ ಅರ್ಥ ಆಗತ್ತ.
ಏನ್ ನನ್ನ ಉದ್ದೇಶ? ಏನ್ ತಿಳ್ಕೊಂಡಿ ನೀನ್ ನನ್ನ? ಆ, ನೀನೇನ್ ದೊಡ್ಡ ಎಲಿಜಬೆತ್ ರಾಣಿ ಅನ್ಕೊಂಡೇನ? ಆ?
ನೋಡ್ರಿ, ನಿಮ್ಮ ಸವಾಸನ ಬ್ಯಾಡ ನಂಗ. ನಾನು ಯಾವ್ದ ಕಾರಣಕ್ಕೂ ಚಂದ್ರನ ಮದುವಾಗಲ್ಲ, ನನಗೆ ಗೊತ್ತೈತಿ. ನೀವು ಬೇಕಂತನ ಚಂದ್ರು ಚಂದ್ರು ಅನ್ನಕತ್ತೀರಿ ಅಂದ್ರೆ ನಾನು ನಿಮ್ಮ ಮಗ್ಳ ಇರ್ತೀನಲ್ಲ, ನಿಮಗೆ ಮನಸ್ಸು ಬಂದಾಗ ನಾನು ಉಪಯೋಗಿಸ್ಕೊಂಡು ಹೋಗಿಬೋದು ಅನ್ನೋ ನಿಮ್ದು ಇರೋದು ಆಸೆ. ನಿಮ್ಮ ದುರುದ್ದೇಶ ನನಗೆ ಗೊತ್ತಾಗಲ್ಲ ಅನ್ಕೊಂಡಿರೇನ? ನಿಮ್ದ ಮಗು ನನ್ನ ಹೊಟ್ಟೆಯಾಗ ಬೆಳೆಯಕತ್ತದಂತ ಗೊತ್ತಿದ್ರು ನೀವು ವಿಚಾರ ಮಾಡ್ಲಾರ್ದಂಗ ಅದನ್ನ ಯಾವಾಗ ತಗಸ್ರಿ ಅಂದ್ರಲ್ಲ, ಅವಾಗ ನಿಮ್ಮ್ಯಾಗಿದ್ರ ಪ್ರೀತಿ, ಮಮತೆ, ಆಕರ್ಷಣೆ ಎಲ್ಲ ಹೊಂಟತ್ತು.
ತತ್ವ ಹೇಳ್ಬೇಡ, ನಿಮ್ಮಪ್ಪ ಬರ್ತಾನ, ಬಾಯಿ ಮುಚ್ಕೊಂಡು ಚಂದ್ರನ್ ಮದಿವಾಗು. ನಾನು ಕಣ್ಣು ಮುಂದೆ ಇರ್ತಿದ್ದಿ. ನಿನಗ ನೋಡು ಹೆಂಗಿರ್ತಿ ನೀನು ಅಂತ ನೋಡುವಂತೆ ಅಂತ ರಾಣಿ ರಾಣಿ ಇದ್ದಂಗೆ ಇರ್ತಿದ್ದಿ. ಅದು ಬಿಟ್ಟು ನೀನು ಅವನ್ನ ಚಿಕ್ಕೇಗೌಡನ ಮದುವೆ ಆದಿ ಮಣ್ಣು ತಿಂತಿದ್ದಿ ಹೊಟ್ಟಿಗೆ.
ಮದುವೆ ಆಗಿರೋ ನಿಮ್ಮನ್ನು ನಂಬಿರೋದಕ್ಕೆ ನಾನೊಬ್ಬಕ್ಕೆ ಮಣ್ ತಿನ್ನೋದಲ್ಲ, ಪಾಪ ಅಕ್ಕಗೂ ಮಣ್ ತಿನ್ನಂಗಾಗೋತು.
ಏನ್ ಹೇಳಕತ್ತಿದಿ? ಈ ವಿಷಯನ ನೀನು ಸುಮಿತ್ರಗೆ ಹೇಳ್ದ?
ಇಲ್ಲ, ಯಾರಿಗೂ ಹೇಳಿಲ್ಲ. ಆದ್ರೆ ಪಾಪ ಅಕ್ಕಲ್ಲ, ನನಗೆ ಅವ್ರಿಗೆ ದ್ರೋಹ ಮಾಡಕ್ ಇಷ್ಟ ಇಲ್ಲ. ಅವ್ರು ತುಂಬಾ ಒಳ್ಳೆಯರದಾರ, ಬಹಳ ಒಳ್ಳೆಯರದಾರ ಅವರು.
ನೀನ್ ಯಾವಾಗ ಇಷ್ಟಕ್ಕೊಂದು ಒಳ್ಳೆಕಾದಿ? ಆ ಏನು ಇಷ್ಟ ದಿನ ಇಲ್ದೇ ಇರೋ ಮಮಕಾರ ಪ್ರೀತಿ ಸುಮಿತ್ರನ್ ಮ್ಯಾಗ?
ಯಾಕಂದ್ರ ಸುಮಿತ್ರನ ಹೊಟ್ಟೆಗಿರೋ ಮಗು ಸತ್ತಾಗೂ ನಿಮಗೇನು ಕಾಳಜಿ ಆಗ್ಲಿ, ಪ್ರೀತಿ ಆಗ್ಲಿ, ಮಮಕಾರ ಆಗ್ಲಿ ಇರ್ಲಿಲ್ಲ. ನನ್ನ ಹೊಟ್ಟೆಗಿರೋ ಮಗು ಮ್ಯಾಗು ನಿಮ್ಗೆ ಪ್ರೀತಿ ಮಮಕಾರನೂ ಇಲ್ಲ, ನನ್ ಮ್ಯಾಗೂ ಇಲ್ಲ. ನಿಮಗಿರೋದು ನನ್ನ ದೇಹದ ಮೇಲೆ ಮಾತ್ರ ಅಂತಂದು ಅದು ಸ್ವಚ್ಛ ಗೊತ್ತಾತ್ ನನಗ. ನನಗೆ ಗೊತ್ತಾತು. ಅದಕ್ಕ ಅದಕ್ಕ
ಇಂಥವೆಲ್ಲ ಸಿನಿಮಾ ಮಾತು ಮಾತಾಡ್ಬೇಡ, ನಾಟಕದ ಮಾತು. ಏನ್ ಸುಮ್ಮನೆ ಚಂದ್ರನ್ ಮದುವೆ ಆಗು, ನನ್ನ ಜೊತೆಗೆ ಚಂದಾಗಿ ಇರ್ತಿದ್ದಿ.
ಆಗೋದಿಲ್ಲ, ಅದು ಸಾಧ್ಯ ಇಲ್ಲ. ನಾ ಯಾವ್ದ ಕಾರಣಕ್ಕೂ ನಾನು ಈ ತೋರ್ಸ ಚಂದ್ರನ್ ಮದುವಾಗಲ್ಲ ಅಷ್ಟ. ಇನ್ನಿದ್ರ ಮೇಲೆ ನೀವು ಬಲವಂತ ಮಾಡಿದ್ರೆ ಎಲ್ಲ ವಿಷಯನೂ ಹೋಗಿ ನಾನು ಸುಮಿತ್ರಕ್ಕನ ಮುಂದೆ ಹೇಳ್ಬೇಕಾಗತ್ತೆ.
ಏನು ಏನು ಹೆದರ್ಸ್ತೀಯಾ?
ಇನ್ನೊಂಚೂರು ಜೋರು ಒತ್ತಿರಿ, ಇನ್ನೊಂಚೂರು ಜೋರು ಒತ್ತಿ ಬಿಡ್ರಿ ಕುತ್ತಿಗೆನ, ಹಿಚಿಗೆ ಬಿಡ್ರಿ ಕುತ್ತಿಗೆ, ಸತ್ತೋಕೇನಿ. ಅದ್ ಯಾಕೆ ಹಗರ್ಕಿಲ್ ಹಿಡ್ದಿರಿ? ಒತ್ತು.
ಏ ಮಲ್ಲಿ, ಭಾಳ ಮಾತಾಡ್ಬೇಡ. ನೀನು ಕೆಲಸದಕ್ಕೆ ಮರೆಯಕತ್ತಿದಿ. ಏನ ಅಯ್ಯೋ ಪಾಪ ಅಂತ ನಿನ್ ಸವಸ ನಾ ಮಾಡಿರೋದು, ನಿನ್ನನ್ನ ನಿಮ್ಮ ಅಪ್ಪನ ಉದ್ಧಾರ ಮಾಡ್ಬೇಕಂತ ಹೇಳಿ. ಅದು ಬಿಟ್ಟು ನೀನು ನಿನ್ನ ಗಮ್ಮಿಂಡಿ ತೋರಿಸಿದಿ ಮತ್ತು ಕರೆನ ಕುತ್ತಿಗೆ ಹಿಚ್ಚಿಗೆ ಯಾವ್ದ್ರ ಕೆರೆಯಾಗರ ಬಾವ್ಯಾಗರ ಒಗೆದು ಬಿಡ್ತೀನಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ. ನಿಮ್ಮಂತ ಕಟ್ಟಗನ್ನ ಪ್ರೀತಿ ಮಾಡಿ ತಪ್ಪಿಗೆ ಆ ಪುಣ್ಯಾರ ಬರತ್ ನಿಮಗ.
ಏಯ್ ಬೇಡ, ನನ್ನನ್ನು ಕೆಣಕ್ ಬೇಡ ನೀನು.
ತಗಿರಿ ಮರ್ಯಾದಿದ್ದ ಕೈ, ತಗಿರಿ ಕೈನಾ. ನಮ್ಮಪ್ಪ ಅದ್ ಹುಟ್ಟದಾಗಿದ್ದನು, ಅವರಪ್ಪನು ಹುಟ್ಟದಾಗಿದ್ದನು, ನಾ ಹುಟ್ಟದಾಗಿದ್ದನು ನಿಮ್ಮ ಮನೆಗೆ ಜೀತ ಮಾಡೀವಿ ನಾವು. ಬ್ಯಾರ್ಯಾರಿಗಿರಷ್ಟು ನಿಮಗ ಮಮಕಾರ ಆಗ್ಲಿ ವಿಶ್ವಾಸ ಆಗ್ಲಿ ನಮ್ಮ ಮ್ಯಾಲಿಲ್ಲ. ನಮ್ಮನ್ನ ನೀವು ಮನುಷ್ಯರಲ್ಲ, ಕೊನೆಗೆ ಜೀವ ಐತಂತಾನು ನೋಡಲ್ಲ ನೀವು. ನಿಮ್ಮಂತರ ಸಹವಾಸ ಇನ್ನು ನಾನಾಗ್ಲಿ ನಮ್ಮಪ್ಪಾಗ್ಲಿ ಮಾಡೋದಿಲ್ಲ. ನಾ ನಮ್ಮ ಮಾವನ್ನೇನ್ರ ನಾ ಮದುವೆ ಆದೆ ಅಂದ್ರೆ ನಮ್ಮ ಮಾವ ನನ್ನ ನಮ್ಮ ಅಪ್ಪನ ಕರ್ಕೊಂಡೋಗಿ ಇಟ್ಕೋತೀನಿ ಅಂತ ಹೇಳಾನ, ಚಂದಾಗ ಕೂಡ್ ಹಾಕ್ತೀನಿ ಅಂತ ಹೇಳಾನ. ಅಲ್ಲಿ ಹೋಗ್ತೀನಿ ನಾನು, ನಮ್ಮ ಮಾವನ ಮದುವೆ ಚಂದಾಗಿರ್ತೀನಿ ನಾನು. ಅಪ್ಪಿ ತಪ್ಪಿನ ನಿನ್ನಂತ ಪಾಪಿನ ಮದುವೆ ಆಗಲ್ಲ ನಾನು.
ಏ ನಿನ್ನ ಯಾರು ನನ್ನ ಮದುವೆ ಆಗಂದ್ರೆ ನಿನಗೆ ಆ ಯೋಗ್ಯತೆ ಐತನ? ಮೊದ್ಲು ಅದನ್ನ ನೋಡ್ಕೊ.
ಯೋಗ್ಯತೆ ಯಾರ್ದು ಹೆಂಗ ನನಗೆಲ್ಲ ಗೊತ್ತಾಗೈತಿ. ನಿಮ್ಮ ಯೋಗ್ಯತೆ ಏನೇನೋ ನಂಗೆ ಭಾಳ ಚಂದ ಗೊತ್ತಾಗೈತಿ. ನೀವು ತೋರ್ಸೋನು ಮದುವಾಗಲ್ಲ, ನಿಮ್ಮನ್ನು ಮದುವಾಗಲ್ಲ. ನಾನು ಇಲ್ಲಿಂದ ಹೊರಡ್ಬೋದು, ಇಲ್ಲಿಂದ ಹೊರಡ್ಬೋದು ಅಂದೆ.
ನೀನು ಧ್ವನಿ ಜೋರ್ ಮಾಡಿ ಮಾತಾಡಿದ ಕೂಡಲೇ ನನ್ನನ್ನು ಹೆದರ್ಸ್ಬೋದಂತ ತಿಳ್ಕೊಂಡಿದ್ದೆ ಅಂದ್ರೆ ಅದ್ರ ನಿನ್ನ ಭ್ರಮೆ.
ನಿಮ್ಮನ್ನ ಹೆದರ್ಸೋ ಪ್ರಯತ್ನನೂ ನಾ ಮಾಡಕತ್ತಿಲ್ಲ, ನನಗದ್ರ ಅವಶ್ಯಕತೆನೂ ಇಲ್ಲ. ಇಲ್ಲಿಂದ ನೀವು ಹೊರಡ್ಬೋದು.
ಪರ ಬರ್ರಿ ಬರ್ರಿ, ಈಗಾರ ಒಳಗ್ ಬರ್ರಿ, ಚಾ ಮಾಡೀನಿ. ಬ್ಯಾಡ ನಂಗ ಚಾ, ನಿನ್ನ ಮಗಳಿಗೆ ಕುಡ್ಸು. ಅಯ್ಯಯ್ಯ ಅಪ್ಪಾರ, ಏನಾತ್ರಿ? ಏನಾತ ಇವ ಹಾಗೆ ಹೋದ್ರ ಅವರು?
ಅಪ್ಪ, ಅವ್ರಿಗೆ ಚಾ ಬೇಡ ಅಂತ. ನಾನು ಚಂದ್ರನ ಮದುವಾಗಲ್ಲ ಅಂದ್ನೆಲ್ಲ, ಅದಕ್ಕೆ ಸಿಟ್ಟು ಬಂದೈತಿ. ಅವ ಏನ ನಾನು ಇಷ್ಟಪಟ್ರೆ ನಾನು ಅವನು ಇಷ್ಟಪಡ್ಬೇಕಲ್ಲಪ್ಪ. ಆಮೇಲೆ ನಮ್ಮ ಮುಂದೆ ನಂದು ನಿಂದು ಜೀವನ ನೋಡ್ಕೋಬೇಕಪ್ಪ. ಇವ್ರು ಹೇಳ್ತಾರಂತ ಹೇಳಿ ನಾವು ಇದ್ದ ಊರು ಬಿಟ್ಟು ಅಲ್ಲೂ ಕುತ್ಕೊಂಡ್ರೆ ಆಗತ್ತಾನೆ? ಇದೊಂದು ಮುರುಕಲ್ ಮನೆಯರ ಐತಿ, ಅಲ್ಲಿ ಹೋಗಿ ಬೇಡ. ಅದೆಲ್ಲ ನಿನ್ಗೆ ಗೊತ್ತಾಗಲ್ಲ. ಅವರು ನಮ್ಗಿಂತ ಅಂತಸ್ನಾಗೂ ದೊಡ್ಡರದಾರ ರಾಮಣ್ಣರು. ಅವರು ನಮ್ಮನ್ನ ಈಗ ಒಪ್ಕೊಂಡ್ರು ನಾಳೆ ಯಾವಾಗಾರ ಅವ್ರ ಮನ್ಸಿಗೆ ಅನಿಸಿ ಆಮೇಲೆ ನನಗೆ ಕಿರಿಕಿರಿ ಆಗ್ಲಿ ನಿನಗೆ ಕಿರಿಕಿರಿ ಆಗ್ಲಿ ಮಾಡಿದ್ರ ಯಾರು ಹೊಣೆಪ್ಪ? ಮಾವೇನಂದ ನೆನ್ಪೈತಿಲ್ಲ? ನನ್ನನ್ನು ನೋಡ್ಕೋತೀನಿ, ನಿನ್ನನ್ನು ನೋಡ್ಕೋತೀನಿ ಅಂತ ಇಲ್ಲಿ ಕರ್ಕೊಂಡೋಗಿ. ಈಗೂ ತುದಿಗಾಲ್ ಮ್ಯಾಗ ರೆಡಿ ಅದಾನ ಮಾವ ನನ್ನ ಮದುವೆ ಆಗಕ್ಕ. ಅಪ್ಪ, ನೀವು ಮಾವಾಗ ಹೇಳ್ ಕಳ್ಸು, ಈ ವಾರದಾಗ ಮದುವೆ ಇಟ್ಕೊಂಡ್ಬಿಡು, ಮದುವೆ ಆಗಿ ಹೋಗ್ಬಿಡ್ತೀನಿ ನಾನು.
ಯಾಕ್ ಮಗಳ, ಏನಾತು? ಯಾಕೆ ಇಂಥ ನಿರ್ಧಾರ ತಗೊಳಕತ್ತಿ?
ಅದನ್ನೆಲ್ಲ ಕೇಳ್ಬೇಡಪ್ಪ, ಅದನ್ನೆಲ್ಲ ಕೇಳ್ಬೇಡ. ನಮ್ಮ ಮಾವನ್ ಮದುವೆ ಆಗಕ್ಕೆ ತಯಾರದೀನಿ ಅಷ್ಟ ಹೇಳ್ ಕಳಿಸು. ಯಾವ್ದಾರ ಗುಡಿಯಾಗ ಲಗ್ನ ಆಗಂದ್ಬಿಡು.
ಆತವ, ಹೇಳ್ ಕಳಿಸ್ತೀನಿ. ನೀ ಹೆಂಗಂತಿ ಹಂಗ. ನನಗೂನು ನೀನು ನಿಮ್ಮ ಮಾವನ ಮದುವೆ ಚಲೋ ಅನ್ಸುತ್ತ. ಒಂದಿಟ್ಟು ಒರಟ, ಆದ್ರೆ ನಿನ್ ಮ್ಯಾಗ ಮಾತ್ರ ಪ್ರಾಣನ ಇಟ್ಟನ. ನೀನಂದ್ರ ಜೀವ ಬಿಡ್ತಾನ. ನಿನ್ ಸಂಬಂಧನ ಆ ಕೊಲೆನೂ ಮಾಡ್ದ, ಗೊತ್ತತ್ತಲ್ಲ ಹಿಂಗ.
ಗೊತ್ತಾಯ್ತಪ್ಪ. ಅದ ನಾವ್ ಯಾರನ್ನ ಇಷ್ಟಪಡ್ತೀವಿ ಅವ್ರನ್ನ ಮದುವೆ ಆಗಿ ಅವ್ರ ಜೊತೆ ಸಂಸಾರ ಮಾಡೋಕ್ಕಿಂತ ನಮ್ಮನ್ನ ಯಾರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರ ಮತ್ತು ನಮ್ಮ ಸಂಬಂಧ ಬೇರೆಯವ್ರ ಪ್ರಾಣ ತೆಗಿಯಕ್ಕೆ ತಯಾರಾಗಿರೋನ್ನ ನಾವು ಮದುವೆ ಆಗ್ಬೇಕು. ಅದು ನಿಜ, ಅದು ನಿಜ. ನಿನ್ನ ಮಾತು ನನಗೆ ಈಗ ಅರ್ಥ ಆತು, ನಂಗೆ ಈಗ ಅರ್ಥ ಆತು. ಆಯ್ತಪ್ಪ, ಆಯ್ತು, ಮಾವು ಹೇಳಿ ಕಳಿಸು.